Hi everyone, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ತಾಲಿ ನೋಡಿ, ನಮ್ಮ ಸೈಡು. ನಾವು ದಿನ ಹಿಂಗೆ ಉಣ್ತೀವಿ, ಬಟ್ ವೀಡಿಯೋ ಮಾಡತ್ತೀನಿ ಅಂದ್ರೆ ಎಕ್ಸ್ಟ್ರಾ ಮುಟ್ಗಿ ಮಾಡೀನಿ. ಮುಟ್ಗಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ಬೇರೆ ವಿಡಿಯೋ ಒಳಗೆ. ಹೀರಿಕಾಯಿ ಪಲ್ಯ, ಹೀರಿಕಾಯಿ ಚಟ್ನಿ, ಉಪ್ಪಿನಕಾಯಿ, ನುಚ್ಚು ಆ್ಯಂಡ್ ಮಜ್ಜಿಗೆ, ರೊಟ್ಟಿ ಇಷ್ಟು ದಿನ ಉಣ್ತೀವಿ. ಅನ್ನ ಮಾಡಲ್ಲ, ಅನ್ನ ಬೇಕಂದ್ರೆ ಮಾಡ್ಕೊತೀವಿ, ಇಲ್ಲ ಆಲ್ಮೋಸ್ಟ್ ಆಲು ವಾರದಾಗ ಎರಡು ಮೂರು ಸಲ ನುಚ್ಚ ಉಣ್ತೀವಿ, ಹೆಲ್ತಿಗೆ ಚಲೋ ಅಂತ ಹೇಳಿ. ನುಚ್ಚು ಹೆಂಗೆ ಮಾಡೋದಂತ ಬೇರೆ ವಿಡಿಯೋ ಹಾಕ್ತೀನಿ. ಹೀರಿಕಾಯಿ ಪಲ್ಯ ಜೊತೆ ಹೀರಿಕಾಯಿ ಚಟ್ನಿ ತುಂಬ ಚೆನ್ನಾಗಿದೆ. ನಾನು ಕಂಪಲ್ಸರಿ ಚಟ್ನಿ ಮಾಡೇ ಮಾಡ್ತೀನಿ. ಹಸಿಮೆಣ್ಸಿಕಾಯಿ ಪೇಸ್ಟನ್ನ ಅವಾಗೇನ ವೀಡಿಯೋ ಹಾಕೀನಿ ಹೀರಿಕಾಯಿ ಚಟ್ನಿದು. ಯಾಕಂದ್ರೆ ನಾವು ಡೈಲಿ ತಿಂದೇ ತಿಂತೀವಿ ಈ ಟೈಪ. ನಿಮಗೆ ನಮ್ಮ ತಾಲಿ ಹೆಂಗಿರ್ತೈತಿ ಅಂತ ತೋರಿಸಿದ್ರೆ ಆಯ್ತಂತ ವೀಡಿಯೋ ಹಾಕೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ. Thank you, thank you so much.